ಮುಂಜಾನೆ ಸುಮಾರು ನಾಲ್ಕು ಗಂಟೆಯ ಸಮಯ. ಇಡೀ ಪ್ರಪಂಚವೇ ಗಾಢ ನಿದ್ದೆಯಲ್ಲಿದ್ದಾಗ ಸೀ ಬರ್ಡ್ ಸ್ಲೀಪರ್ ಬಸ್ನಲ್ಲಿದ್ದಂತಹ ಪ್ರಯಾಣಿಕರು ಕೂಡ ಸುಖವಾದ ನಿದ್ದೆಯಲ್ಲಿದ್ದರು. ಆದರೆ ಆ ಒಂದು ಕ್ಷಣ, ಹೌದು ಗೆಳೆಯರೇ, ಕೇವಲ ಹತ್ತೇ ಹತ್ತು ಸೆಕೆಂಡುಗಳಲ್ಲಿ ಇಡೀ BUS ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿ ಸ್ಮಶಾನವಾಗಿ ಮಾರ್ಪಟ್ಟಿದೆ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ಜವರಗೊಂಡನಹಳ್ಳಿಯಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಜವರಾಯ ಅಟ್ಟಹಾಸವನ್ನ ಮೆರೆದಿದ್ದಾನೆ. ಈ ಅಪಘಾತ ಅದೆಷ್ಟು ಭೀಕರವಾಗಿತ್ತು ಅಂದ್ರೆ ನಿದ್ದೆಯಲ್ಲಿದ್ದವರಿಗೆ ತಾವು ಸಾವಿನ ದವಡೆಗೆ ಸಿಲುಕುತ್ತಿದ್ದೇವೆ ಎಂಬ ಕನಿಷ್ಠ ಸುಳಿವು ಸಿಗುವ ಮೊದಲೇ ಎಲ್ಲವೂ ಮುಗಿದು ಹೋಗಿತ್ತು. ಎದುರುಗಡೆಯಿಂದ ಅತಿ ವೇಗವಾಗಿ ಬಂದಂತಹ ಕಂಟೈನರ್ ಲಾರಿ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಗುದ್ದಿದೆ. ಡಿವೈಡರ್ಗೆ ಗುದ್ದಿ ನೇರವಾಗಿ ಹೋಗಿ ಬಸ್ನ ಡೀಸೆಲ್ ಟ್ಯಾಂಕಿಗೆ ಡಿಕ್ಕಿ ಹೊಡೆದಿದೆ. ಆ ರಭಸಕ್ಕೆ ಸಿಡಿದ ಕಿಡಿ ಇಡೀ ಬಸ್ಸನ್ನ ಬೆಂಕಿಯ ಉಂಡೆಯನ್ನಾಗಿ ಮಾಡಿತು ಗೆಳೆಯರೆ. ನಿದ್ದೆಯಿಂದ ಎಚ್ಚರಗೊಂಡ ಜನರಿಗೆ ದಾರಿ ಕಾಣುತ್ತಿಲ್ಲ. ಸುತ್ತಲೂ ಕಪ್ಪು ಹೊಗೆ, ಕಿವಿ ಕೊಡಲಾಗದ ಕಿರುಚಾಟ. ಪ್ರಾಣವನ್ನ ಉಳಿಸಿಕೊಳ್ಳಲು ನಡೆಸಿದ ಆ ಹೋರಾಟವನ್ನ ನೆನೆಸಿಕೊಂಡ್ರೆ ಕಣ್ಣೀರು ತಡೆಯಲು ಸಾಧ್ಯವಿಲ್ಲ ಗೆಳೆಯರೆ. ಕಿಟಕಿಯಿಂದ ಹೊರಗೆ ಜಿಗಿಯಲು ಪ್ರಯತ್ನ ಪಟ್ಟವರು ಕೆಲವರಾದರೆ ಬಸ್ನ ಒಳಗಡೆಯೇ ಬೆಂಕಿಯಲ್ಲಿ ಬೆಂದು ಕರಕಲಾದವರು ಹತ್ತಕ್ಕೂ ಹೆಚ್ಚು ಜನ. ಕೆಲವೇ ನಿಮಿಷಗಳಲ್ಲಿ ಐಷಾರಾಮಿ BUS ಉರಿದು ಅಸ್ಥಿ ಪಂಜರದಂತೆ ನಿಂತಿತ್ತು. ಈ ಘಟನೆ ಈ ಬದುಕಿನ ನಶ್ವರತೆಯನ್ನ ಎತ್ತಿ ತೋರಿಸುತ್ತದೆ ಗೆಳೆಯರೆ. ಪ್ರೀತಿ ಪಾತ್ರರನ್ನ ಕಾಣಲು ಹೊರಟಿದ್ದ ಆ ಜೀವಗಳು ಇಂದು ಗುರುತೇ ಹಿಡಿಯದಷ್ಟು ಸುಟ್ಟು ಕರಕಲಾಗಿ ಹೋಗಿವೆ ಅಂದ್ರೆ ಅದೆಂತಹ ದುರ್ವಿಧಿಯಲ್ವಾ? ಅದರಲ್ಲೂ ಈ ದುರಂತದ ಮಧ್ಯೆ ಕೇಳಿ ಬಂದ ಆ ಒಂದು ದೃಶ್ಯ ನಿಜಕ್ಕೂ ಕರಳು ಹಿಂಡುವಂತಿದೆ. ಗೋಕರ್ಣಕ್ಕೆ ಹೋಗುತ್ತಿದ್ದ ಆ ತಾಯಿ ಮತ್ತು ಪುಟ್ಟ ಕಂದಮ್ಮನ ಕತೆ ಯಾರಿಗೂ ಮರೆಯಲು ಸಾಧ್ಯವಿಲ್ಲ ಗೆಳೆಯರೇ. ತನ್ನ ಪ್ರಾಣದ ಹಂಗು ತೊರೆದು ರಕ್ಷಣೆಗೆ ಬಂದ ಮತ್ತೊಂದು BUS ಚಾಲಕ ಹೇಗೋ ಸಾಹಸ ಮಾಡಿ ತಾಯಿಯನ್ನ ಹೊರಗೆ ಎಳೆದು ತೆಗೆದುಕೊಂಡು ಬಂದಿದ್ದ. ಆದರೆ ಮಗುವನ್ನ ಎತ್ತಿಕೊಳ್ಳಲು ಒಳಗೆ ಕೈ ಚಾಚುವಷ್ಟರಲ್ಲಿ ಬೆಂಕಿ ಇಡೀ ಬಸ್ಸನ್ನ ಆವರಿಸಿಕೊಂಡು ಬಿಟ್ಟಿತ್ತು. ಕಣ್ಣೆದುರೇ ಗೆಳೆಯರೇ, ಕಣ್ಣೆದುರೇ ತನ್ನ ಕರುಳ ಕುಡಿ ಬೆಂಕಿಯಲ್ಲಿ ಬೆಂದು ಹೋಗುತ್ತಿರುವುದನ್ನು ನೋಡಿ ಆ ತಾಯಿ ಹಾಕಿದ ಆಕ್ರಂದನ ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬರ ಕಣ್ಣನ್ನ ತೇವಗೊಳಿಸಿದೆ. ಒಬ್ಬ ತಾಯಿಗೆ ತನ್ನ ಮಗುವನ್ನ ಉಳಿಸಿಕೊಳ್ಳಲಾಗದ ಅಸಹಾಯಕತೆಗಿಂತ ದೊಡ್ಡ ಶಿಕ್ಷೆ ಈ ಭೂಮಿಯ ಮೇಲೆ ಇನ್ನೊಂದಿಲ್ಲ ಗೆಳೆಯರೇ. ಆ ಕ್ಷಣದ ತಲ್ಲಣಗಳು ಮತ್ತು ಸಾವು ಬದುಕಿನ ನಡುವಿನ ಆ ಹೋರಾಟ ನಮ್ಮನ್ನ ಸ್ತಬ್ಧಗೊಳಿಸಿದೆ. ಈಗ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿರುವವರ ಸ್ಥಿತಿ ಕೂಡ ಅತಂತ್ರವಾಗಿದೆ. ಸುಟ್ಟು ಹೋದ ಮೈನೋವು, ಕಳೆದುಕೊಂಡವರ ನೆನಪು ಅವರನ್ನ ಕಾಡುತ್ತಿದೆ. ಈ ಘಟನೆಗೆ ಯಾರು ಕಾರಣ? ಚಾಲಕನ ಅಚಾತುರ್ಯವೋ ಅಥವಾ ವಿಧಿಯ ಆಟವೋ ಗೊತ್ತಿಲ್ಲ. ಆದರೆ ಬಲಿಯಾಗಿದ್ದು ಮಾತ್ರ ಅಮಾಯಕ ಜೀವಗಳು. ಗೆಳೆಯರೇ, ರಸ್ತೆಯಲ್ಲಿ ಪ್ರಯಾಣಿಸುವಾಗ ನಾವು ಮಾಡುವ ಸಣ್ಣ ತಪ್ಪುಗಳು ಇನ್ನೊಬ್ಬರ ಸಂಸಾರವನ್ನ ಬೀದಿಗೆ ತರುತ್ತವೆ ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿಯಾಗಿದೆ.
ಈ ಭೀಕರ ಅಗ್ನಿ ದುರಂತದಲ್ಲಿ ಪ್ರಾಣವನ್ನು ಕಳೆದುಕೊಂಡ ಎಲ್ಲರಿಗೂ ಆ ದೇವರು ಸದ್ಗತಿಯನ್ನು ನೀಡಲಿ ಮತ್ತು ಅವರ ಕುಟುಂಬದವರಿಗೆ ಈ ಅಪಾರವಾದ ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಎಂದು ನಾವು ಪ್ರಾರ್ಥಿಸೋಣ. ಜೀವನ ತುಂಬಾನೇ ಸಣ್ಣದು ಸ್ನೇಹಿತರೆ. ಮನೆಯಿಂದ ಹೊರಡುವಾಗ ಪ್ರತಿಯೊಬ್ಬರೂ ಎಚ್ಚರದಿಂದಿರಿ. ಯಾಕಂದರೆ ನಿಮ್ಮ ಮನೆಗಳಲ್ಲಿ ನಿಮಗಾಗಿ ಕಾಯುವ ಒಂದು ಜೀವ ಇರುತ್ತದೆ ಎಂಬುದನ್ನು ಸದಾ ನಿಮ್ಮ ನೆನಪಿನಲ್ಲಿರಲಿ. ರಸ್ತೆಯ ಸುರಕ್ಷತೆ ಎಂಬುದು ಕೇವಲ ನಿಯಮವಲ್ಲ, ಅದು ನಮ್ಮ ಮತ್ತು ನಮ್ಮವರ ಬದುಕಿನ ಹಾದಿಯಾಗಿದೆ.
ಒಂದು ಮಗುವಿನ ಮಗುವನ್ನ ಹೋಲ್ತಕ್ಕಂಥ ಆ, ಶವ ಇದೆ ಅಂತ ಹೇಳ್ತಾ ಇದ್ದಾರೆ, ಸುಟ್ಟೋದಂತಹ ಶವ. ಅದು ನಮಗೆ ಅದರ ಡೀಟೇಲ್ಸ್ ಗೊತ್ತಾಗಬೇಕಾಗಿದೆ. ಈಗ ಖಚಿತವಾಗಿ ನಮಗೆ ಗೊತ್ತಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಪ್ರಾಥಮಿಕ ತನಿಖೆಯಿಂದ ಎಂಟು ಜನ ಬಸ್ನಲ್ಲಿ ತೀರೋಗಿದ್ದಾರೆ ಮತ್ತು ಒಬ್ಬರು ಕಂಟೈನರ್ ಲಾರಿಯಲ್ಲಿ ಡ್ರೈವರ್ ತೀರೋಗಿದ್ದಾರೆ. ಒಟ್ಟು ಒಂಬತ್ತು. ಈಗ ನಾವು ಎಲ್ಲ ಏನು ತೀರೋಗಿದ್ದಾರೆ ಅವರ ಶವಗಳನ್ನ ಸಂಗ್ರಹಿಸಿ ಅವುಗಳ ಡಿ ಎನ್ ಎ ಟೆಸ್ಟ್ಗೆ ಕಡ ತಜ್ಞರನ್ನ ಕರೆಸಿದ್ದೇವೆ. ಬೆಂಗಳೂರಿಂದಲೂ ಬಂದಿದ್ದಾರೆ ಮತ್ತು ಸ್ಥಳೀಯವಾಗಿ ನಮ್ಮ ಸೋಕೋ ಆಫೀಸರ್ಸ್ ಇದ್ದಾರೆ. ಬಹಳ ಅದೃಷ್ಟದ ಸಂಗತಿ ಏನಂತ ಹೇಳಿದ್ರೆ, ಈ ಬಸ್ನ ಪಕ್ಕ ಕೂಡ ಒಂದು ಆ, ಅದರ ಸಮಾನಾಂತರವಾಗಿ ಶಾಲಾ ಮಕ್ಕಳ ಬಸ್ಸು ಟಿ ದಾಸರಳ್ಳಿಯಿಂದ ಅವರು ದಾಂಡೇಲಿಗೆ ಹೋಗ್ತಾ ಇದ್ರು. ಈ ಬಸ್ಸು ಈ ಹೊಡೆದ ರಭಸಕ್ಕೆ ಆ ಬಸ್ಸಿಗೆ ಹೊಡೆದು ಅಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗೆ ಇರ್ತಕ್ಕಂಥ ಬೇಲಿಯನ್ನ ಕಿತ್ಕೊಂಡು ಹೋಗಿ ಚರಂಡಿಯನ್ನ ದಾಟಿ ಆ ಕಡೆಗೆ ಹೋಗಿದೆ ಇನ್ನೊಂದು ಬಸ್ಸು. ದುರಾ ಅದೃಷ್ಟವಶಾತ್ ಆ ಬಸ್ನಲ್ಲಿದ್ದ ನಲವತ್ತೆರಡು ಜನ ಮಕ್ಕಳಲ್ಲಿ ಒಬ್ರಿಗೂ ಒಂದು ಸಣ್ಣ ಗಾಯ ಕೂಡ ಆಗಿಲ್ಲ. ಅದು ಅದೃಷ್ಟ ಅಂತ ಹೇಳ್ಬೇಕು. ಅವರು ಬೇರೆ ಒಂದು ಬಸ್ಸನ್ನ ಮಾಡ್ಕೊಂಡು ತಮ್ಮ ಪ್ರವಾಸವನ್ನ ಮುಂದುವರಿಸಿದ್ದಾರೆ. ಆ ಸಂಬಂಧಪಟ್ಟ ಬಸ್ನ ಡ್ರೈವರ್ ಇಡೀ ಘಟನೆಗೆ ನೇರ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ. ಆ ಪ್ರತ್ಯಕ್ಷ ಸಾಕ್ಷಿಯವರ ಹೇಳಿಕೆಗಳನ್ನು ಕೂಡ ದಾಖಲೆ ಮಾಡ್ಕೊಂಡಿದ್ದೇವೆ. ಒಳಗಡೆಯಿಂದ ಕೆಲವರು ಪ್ಯಾಸೆಂಜರ್ ತಪ್ಪಿಸ್ಕೊಂಡಿದ್ದಾರೆ. ಆದರೆ ಗಾರ್ಡನ್ ನಿದ್ದೆಯಲ್ಲಿದ್ದವರು ಈಗಿನ ಪ್ರಕಾರ ಸುಮಾರು ಎಂಟು ಜನ ಒಳಗಡೆ ಸಿಕ್ ಸಿಕ್ಕಿ ಹಾಕೊಂಡು ದುರಾದೃಷ್ಟವಶಾತ್ ತೀರು ಹೋಗಿದ್ದಾರೆ. ಅದ್ರ ಜೊತೆಗೆ ಕಂಟೈನರ್ ಅಲ್ಲಿ ಇದ್ದಂತಹ ಲಾರಿಯ ಕಂಟೈನರ್ ಲಾರಿಯ ಡ್ರೈವರ್ ಕೂಡ ಒಳಗಡೆನೆ ಆ ಇಂಪ್ಯಾಕ್ಟ್ಗೆ ತೀರು ಹೋಗಿ ಮತ್ತು ಬೆಂಕಿಯಲ್ಲೂ ಕೂಡ ಅವರು ಡ್ರೈವರ್ ಕೂಡ ಸತ್ತು ಹೋಗಿದ್ದಾರೆ. ಒಟ್ಟು ಇದುವರೆಗೆ ನಮಗೆ ಒಂಬತ್ತು, ಒಂದು ಕಂಟೈನರ್ನ ಡ್ರೈವರ್ ಮತ್ತು ಎಂಟು ಜನ ಪ್ಯಾಸೆಂಜರ್ಸ್ ಅನ್ನುವ ಒಂದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗ್ತಾ ಇದೆ.